ನಮಸ್ಕಾರ ವೀಕ್ಷಕರೇ, ಶುಭೋದಯ. ಸಮಾಜದ ವಿವಿಧ ರಂಗಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ವ್ಯಕ್ತಿಗಳ ಬದುಕಿನ ಸಾಧನೆಯ ಹತ್ತಿರದ ಪರಿಚಯ ಮಾಡಿಕೊಡುವ ಸದಭಿರುಚಿಯ ಬೆಳಗು ನೇರ ಪ್ರಸಾರಕ್ಕೆ ನಿಮಗಿದು ಸ್ವಾಗತ. ವೀಕ್ಷಕರೇ, ಶಿಕ್ಷಣ ಕ್ಷೇತ್ರದಲ್ಲಿ ಸೇವಾನಿರತರಾದ ಅನೇಕರು ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ಹಾಗೆಯೇ ಇನ್ನಿತರೆ ಕಾರ್ಯಗಳಲ್ಲಿ ತೊಡಗಿರುವುದನ್ನು ಕಾಣಬಹುದು. ಅಂತಹವರಲ್ಲಿ ಇಂದಿನ ಬೆಳಗು ಕಾರ್ಯಕ್ರಮದ ಅತಿಥಿ ಕೂಡ ಒಬ್ಬರು. ಹಿಡಿದ ಕಾರ್ಯವನ್ನು ಸಂಪೂರ್ಣವಾಗುವವರೆಗೆ ಛಲ ತೊಟ್ಟು ಸಾಧಿಸುವ ವ್ಯಕ್ತಿತ್ವದ ಬೆಂಗಳೂರಿನ ನಿವೃತ್ತ ಪ್ರಾಧ್ಯಾಪಕ, ಲೇಖಕ ಹಾಗೂ ಸಮಾಜ ಸೇವಕರಾದ ಪ್ರೊಫೆಸರ್ ಧೃವನಾರಾಯಣ ಮೂಲಿಮನಿ ಅವರೊಂದಿಗೆ ಇಂದಿನ ನಮ್ಮ ಬೆಳಗು. 75ರ ಹರೆಯದ ಪ್ರೊಫೆಸರ್ ಧೃವನಾರಾಯಣ ಮೂಲಿಮನಿಯವರು ಮೂಲತಃ ಬಳ್ಳಾರಿ ಜಿಲ್ಲೆ ಹೊಸಪೇಟೆ ತಾಲೂಕು ನಾರಾಯಣ ದೇವರಕೆರೆಯವರು. ಮದನಪಲ್ಲಿಯ ಬೆಸೆಂಟ್ ಥಿಯೋಸಾಫಿಕಲ್ ಕಾಲೇಜಿನಲ್ಲಿ ಉನ್ನತ ವ್ಯಾಸಂಗ ಮುಂದುವರಿಸುವ ಸಂದರ್ಭದಲ್ಲಿ ಹಲವು ಅನುಭವಗಳು ಉತ್ತಮ ವ್ಯಕ್ತಿತ್ವ ರೂಪಿಸುವಲ್ಲಿ ಸಹಕರಿಸಿದವು. ಬನಾರಸ್ ವಿಶ್ವವಿದ್ಯಾಲಯದಿಂದ MA ರಾಜ್ಯಶಾಸ್ತ್ರ ಸ್ನಾತಕ ಪದವಿ ಪಡೆದ ಇವರು ರಾಯಚೂರು LVD ಕಾಲೇಜಿನಲ್ಲಿ ಹಿರಿಯ ಶ್ರೇಣಿಯ ಪ್ರಾಧ್ಯಾಪಕರಾಗಿ, ಆನಂತರ ಬೆಂಗಳೂರು ಬಸವನಗುಡಿ ನ್ಯಾಷನಲ್ ಕಾಲೇಜಿನಲ್ಲಿ ಗೌರವ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ರಾಯಚೂರಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಸಂದರ್ಭದಲ್ಲಿ ಅಲ್ಲಿನ ಕರ್ನಾಟಕ ಸಂಘ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಜೊತೆಗೆ ಇನ್ನಿತರೆ ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡುದೇ ಅಲ್ಲದೆ ನಾರಾಯಣ ದೇವರಕೆರೆ, ರಾಯಚೂರು ಜಿಲ್ಲಾ ಸ್ವಾತಂತ್ರ್ಯ ಆಂದೋಲನ, ಪಂಡಿತ್ ತಾರಾನಾಥ್, ಮ ಗು ಪಾಟೀಲ, ಚಿತ್ತವಾಡಿಗೆ ಹನುಮಂತಗೌಡ ಮುಂತಾದ ಪುಸ್ತಕಗಳು, ಕರ್ನಾಟಕ ಮತ್ತು ಭಾರತ ಗೆಜೆಟಿಯರ್, ಡಾಕ್ಟರ್ ಅಂಬೇಡ್ಕರ್ ಕೃತಿಗಳ ಅನುವಾದವಲ್ಲದೆ ರಾಜ್ಯಶಾಸ್ತ್ರದ ಪಠ್ಯಪುಸ್ತಕಗಳು, KAS, IAS ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಸಮಾಜ ಸೇವೆ ಇವರ ಹವ್ಯಾಸ, ಕವಿನಮನ ಇವರ ಇತ್ತೀಚಿನ ಪ್ರವಾಸ ಕಥನ. ಇದೀಗ ನಿವೃತ್ತ ಪ್ರಾಧ್ಯಾಪಕ, ಲೇಖಕ, ಸಮಾಜ ಸೇವಕರಾದ ಪ್ರೊಫೆಸರ್ ಧೃವನಾರಾಯಣ ಮೂಲಿಮನಿಯವರೊಂದಿಗೆ ಇಂದಿನ ನಮ್ಮ ಬೆಳಗು. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಬೆಳಗು ನೇರ ಪ್ರಸಾರಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ, ಸರಿ, ಇದು ರಾಜ್ಯಶಾಸ್ತ್ರ ಕುರಿತು ನೀವು ಹಲವಾರು ಪುಸ್ತಕಗಳನ್ನು ರಚಿಸಿದ್ದೀರಿ. ರಾಜ್ಯಶಾಸ್ತ್ರ ವಿದ್ಯಾರ್ಥಿಗಳಿಗೆ, ಒಂದು ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ನಿಮ್ಮ ಹೆಸರು ಮತ್ತು ಪುಸ್ತಕಗಳು ಬಹಳ ಚಿರಪರಿಚಿತವಾದದ್ದು. ನಿಮಗೆ ರಾಜ್ಯಶಾಸ್ತ್ರ ವಿಷಯ ತೆಗೆದುಕೊಂಡು ಕನ್ನಡದಲ್ಲಿ ಪುಸ್ತಕವನ್ನು ರಚಿಸಬೇಕು ಅಂತ ಹೇಳಿ ಅನ್ಸಿದ್ದು ಏನಕ್ಕೆ ಸರ್?
ಈ ದಶೆಯಲ್ಲಿ ನಾನು ಮೊಟ್ಟ ಮೊದಲಿಗೆ ಹೇಳಬೇಕು ಅಂತಂದರೆ, ನಾನು ಮದನಪಲ್ಲಿ ಬೆಸೆಂಟ್ ಥಿಯಾಸಫಿಕಲ್ ಕಾಲೇಜ್ ವಿದ್ಯಾರ್ಥಿ.
ಹ್ಮ್ ಹ್ಮ್
ಅಲ್ಲಿ ನನಗೆ ಈ ರಾಜಕೀಯ ಅನೇಕ ಮುಖಂಡರ ಒಂದು ಪರಿಚಯ ಆಯಿತು.
ಹ್ಮ್
ಅದಲ್ಲದೆ ನಾನು ಓದಿದಂತಹ ಸಮಯದಲ್ಲಿ ಈ ರಾಜ್ಯಶಾಸ್ತ್ರ ನಮ್ಮ ಯಾವ ವಿಶ್ವವಿದ್ಯಾಲಯಗಳಲ್ಲಿ ಇದ್ದಿದ್ದಿಲ್ಲ.
ಓಹೋ.
ಇದಕ್ಕೆ ಪ್ರಮುಖವಾಗಿ ಡೆಲ್ಲಿ ಅಥವಾ ಬನಾರಸ್ಸು ಆ ಕಡೆಗೆ ಹೋಗಬೇಕಾಗಿತ್ತು.
ಹ್ಮ್ ಹ್ಮ್.
ನಮ್ಮ ಮದ್ರಾಸ್ ವಿಶ್ವವಿದ್ಯಾಲಯದೊಳಗಾಗಲಿ ಅಥವಾ ಬೆಂಗಳೂರು ವಿಶ್ವವಿದ್ಯಾಲಯ ಆಗಿನ ಇದ್ದೇ ಇಲ್ಲ, ಮೈಸೂರು ವಿಶ್ವವಿದ್ಯಾಲಯದಲ್ಲೂ ಇದ್ರ ಬಗ್ಗೆ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್. ಹ್ಮ್.
ಹೀಗಾಗಿ ನನಗೊಂದು ಆಸಕ್ತಿ ಹುಟ್ಟಿತು, ಇಲ್ಲ ಮಾಡಿದರೆ ಇಂಗ್ಲೀಷ್ ಮಾಡಬೇಕು, ಇಲ್ಲ ಪೊಲಿಟಿಕಲ್ ಸೈನ್ಸ್ ಮಾಡಬೇಕು ಎಂಬ ಎರಡು ಉದ್ದೇಶದಿಂದ ನಾನು ರಾಜಕೀಯ ಶಾಸ್ತ್ರವನ್ನು ಆಯ್ಕೆ ಮಾಡ್ಕೊಂಡೆ.
ಹ್ಮ್ ಹ್ಮ್.
ಹೀಗಾಗಿ ರಾಜಕೀಯ ಶಾಸ್ತ್ರ ಮಾಡ್ಕೊಂಡಿದ್ದರಿಂದ ನನಗೆ ಮುಂದೆ ಇದರ ಅವಕಾಶಗಳು ಹೆಚ್ಚಿಗೆ ದೊರಕಿದವು.
ಹ್ಮ್.
ಯಾಕೆ ಅಂತಂದರೆ ಆಗ ತಾನೇ ಸ್ವಾತಂತ್ರ್ಯ ಬಂದಾಗ ಈ ರಾಜಕೀಯ ಜ್ಞಾನದ ಬಗ್ಗೆ ಹೆಚ್ಚಿನ ಪ್ರಚಾರ ಆಗಬೇಕು ಎಂಬ ಒಂದು ಉದ್ದೇಶ ನಮ್ಮಲ್ಲಿತ್ತು.
ಹ್ಮ್ ಹ್ಮ್.
ಅದರೊಳಗೆ ನನ್ನಲ್ಲಿ ವಿಶೇಷವಾಗಿತ್ತು ಅದು. ಯಾಕಂದರೆ ನಮ್ಮಲ್ಲಿ ಇರ್ತಕ್ಕಂತಹ ಮುಂದೆ ಬರಬಹುದಾದಂತಹ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ರಾಜಕೀಯ ಶಾಸ್ತ್ರದ ತಳಹದಿ ಮೇಲೆ ಅದು ಬಲವಂತಾಗಿ ಬೆಳಿಬೇಕು. ಹೀಗಾಗಿ ಪ್ರತಿಯೊಂದು ಕಾಲೇಜಿನೊಳಗೂ ಈ ಶಾಸ್ತ್ರವನ್ನು ಕಂಪಲ್ಸರಿಯಾಗಿ ಹೇಳಬೇಕು ಅಂತ ಒಂದು ಉದ್ದೇಶ ನನ್ನ ಮನಸ್ಸಿನೊಳಗೆ ಆಗಲಿಂದನೂ ಇತ್ತು.
ಹ್ಮ್ ಹ್ಮ್.
ಇದರಂತ ಮುಂದೆ ನಾನು ಬೋರ್ಡ್ ಆಫ್ ಸ್ಟಡೀಸು, ಸಿಂಡಿಕೇಟ್ನಾಗಲಿ, ಅಕಾಡೆಮಿಕ್ ಕೌನ್ಸಿಲ್ನಾಗಲಿ ಎಲ್ಲಿ ಹೋದರೂ ಕೂಡ ನಾನು ಪ್ರತಿಯೊಂದು ಕಾಲೇಜಿನೊಳಗೂ ಮೊದಲೇ ರಾಜಕೀಯ ಶಾಸ್ತ್ರ ನೀವು ಇಂಟ್ರೊಡ್ಯೂಸ್ ಮಾಡಿರಿ ಅಂತಲೇ ನಾನು ಹೇಳ್ತಾ ಇದ್ದೆ.
ಹ್ಮ್ ಹ್ಮ್.
ಮೊನ್ನೆ ಮೊನ್ನೆ ನಾನು ಈ ಮಾತು ನರಸಿಂಹಯ್ಯವ್ರಿಗೂ ಕೂಡ ಹೇಳಿದೆ, ಸರ್ ಇವತ್ತು IAS IPS ಅಂತವಕ್ಕೆಲ್ಲ ಭಾಳ ಬೇಕು ರಾಜ್ಯಶಾಸ್ತ್ರ, ನಮ್ಮ ಬಸವನಗುಡಿ ಕಾಲೇಜಿನೊಳಗೆ ಅದು ಇಲ್ಲ, ದಯಮಾಡಿ ಅದನ್ನೊಂದು ಇಂಟ್ರೊಡ್ಯೂಸ್ ಮಾಡಿರಿ ಅಂತ ಅವರಲ್ಲಿ ಕೂಡ ಬೇಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ದೇವರು ಅವ್ರಿಗೇನು ಅನುಕೂಲ ಕೊಡ್ತಾನೋ ನೋಡಿ ಮುಂದೆ ಅದು ಆಗ್ಬೋದು.
ಹ್ಮ್ ಹ್ಮ್.
ಯಾಕಂದರೆ ಇವತ್ತೇ ನಮ್ಮ ಏನು ಡೆಮೋಕ್ರಸಿ ಅಥವಾ ಪ್ರಜಾಪ್ರಭುತ್ವ ಅಂತ ಹೇಳ್ತೀವಿ, ಇದರ ತಳಹದಿ ಇರೋದೇ ರಾಜಕೀಯ ಶಾಸ್ತ್ರದ ಮೇಲೆ.
ಹ್ಮ್ ಹ್ಮ್.
ನನಗೊಂದು ಅರಿಸ್ಟಾಟ್ಲ್ ಹೇಳಿದಂಥ ಒಂದು ಇದು ಕೊಟೇಶನ್ ಜ್ಞಾಪಕ ಬರ್ತದೆ, ಪಾಲಿಟಿಕ್ಸ್ is master science ಅಂತ ಹೇಳಿದ್ರು ಅವರು.
ಹ್ಮ್.
ಯಾರು? ಅರಿಸ್ಟಾಟ್ಲ್ ಅವರು.
ಎಕ್ಸಾಕ್ಟ್ಲಿ.
ಅದು ಇವತ್ತಿಗೂ ನನಗನ್ನಿಸ್ತದೆ ಅದು ನಿಜವಾಗಿ ಸತ್ಯ ಸಂಗತಿ. ಯಾಕಂದರೆ ಯಾವ ಒಂದು ಜೀವನದ ಆಗುಹೋಗುಗಳಲ್ಲಿ ರಾಜ್ಯಕ್ಕಿರ್ತಕ್ಕಂತಹ ಒಂದು ಪ್ರಾಮುಖ್ಯತೆ ಇನ್ಯಾವುದಕ್ಕೂ ಇಲ್ಲ.
ಹ್ಮ್.
ಯಾಕಂದರೆ ಯಾವ ನಾವು ರಾಜಕಾರಣದೊಳಗೆ ಅಧಿಕಾರ ಅಥವಾ ಸಾವರ್ನಿಟಿ ಅಂತ ಏನು ಹೇಳ್ತೀವಿ, ಅದು ಇವತ್ತು ಸಮಾಜದೊಳಗೆ ಅತಿ ಹೆಚ್ಚಿನ ಸ್ಥಾನದಲ್ಲಿರೋದು ಅದೇ.
ಹ್ಮ್ ಹ್ಮ್.
ಕುಟುಂಬದೊಳಗೆ ಅಧಿಕಾರ ಇರ್ಬೋದು, ಸಮಾಜದೊಳಗೆ ಅಧಿಕಾರ ಇರ್ಬೋದು, ಆದರೆ ಅವೆಲ್ಲ ವಾಲಂಟ್ರಿ. ಆದರೆ ರಾಜ್ಯದ ಅಧಿಕಾರ ಏನದಲ್ಲ ಅದು ಕಂಪಲ್ಸರಿ, ಅದು ನಾವೆಲ್ಲರೂ ಒಪ್ಪಲಿಕ್ಕೆ ಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾವು ಒಪ್ಪೋದಿಲ್ಲ ಅಂದರೆ ಅದಕ್ಕೆ ನಮಗೆ ಶಿಕ್ಷೆ ಆಗ್ತದೆ. ಈ ದೃಷ್ಟಿಯಿಂದ ರಾಜಕೀಯಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಅದೆ. ಅದು ಜನಪರವಾದಂತಹ ಒಂದು ಧೋರಣೆಯನ್ನು ತಗೊಂಡೋಗಿ ಜನರಿಗೆ ಜ್ಞಾನಾಭಿವೃದ್ಧಿ ಮತ್ತು ಸಮಾಜದ ಬಗ್ಗೆ ಕಳಕಳಿ ಹುಟ್ಟಿಸಂತ ಆದರೆ ಆಗ ಪ್ರಜಾಪ್ರಭುತ್ವ ತಾನೇ ತಾನಾಗಿ ಸಕ್ಸಸ್ಫುಲ್ ಆಗ್ತದೆ.